ನಾರಾಯಣಂ ನಮಸ್ಕೃತ್ಯ ಗೀತಾ ತಾತ್ಪರ್ಯಮುಚ್ಯತೆ. ಚಂಚಲಂ ಹಿಮನ ಕೃಷ್ಣ ಪ್ರಮಾಥಿ ಬಲಭದೃಢಂ ತಸ್ಯಾಹಂ ನಿಗ್ರಹಂ ಮನ್ಯೆ ವಾಯೋರಿವ ಸುದುಷ್ಕರಂ. ಈ ಮಾತಿನ ಕೊನೆಯ ಭಾಗದಲ್ಲಿ ಆ ಪದಗಳನ್ನು ಬಳಸಿದ್ದು ಸರಿಯಾಗಿ ಅಂದ್ರೆ ಮುಂದೆ ಯೋಚಿಸಿದ್ರೆ ಅವನ ಮಾತಿನಲ್ಲಿ ಎಷ್ಟು ಅಂಶಗಳಿತ್ತೋ ಅಷ್ಟರಲ್ಲಿ ಸರಿಯಾದ ಅಂಶ ಯಾವುದು ಅನ್ನೋದನ್ನು ಮಾತ್ರ ತೆಗೆದು ಹೇಳಿದ ರೀತಿ ಅತ್ಯಂತ ಅದ್ಭುತ. ಯಾಕೆಂದ್ರೆ ಯಾವುದೇ ಒಂದು ಪ್ರಸಂಗದಲ್ಲಿ ಮನುಷ್ಯನಿಗೆ ಅವನದ್ದೇ ಆದ ಒಂದು ಚೌಕಟ್ಟಿನಲ್ಲಿ ಕೆಲವು ಗಡಿಬಿಡಿಗಳು ನಡೆದು ಹೋಗ್ತವೆ. ಅರ್ಜುನನ ಮಾತು ವಾಯೋರಿವ ಸುದುಷ್ಕರಂ ಅಂತ. ಅದಕ್ಕೆ ಅರ್ಜುನನಿಗೆ ಎಚ್ಚರ ಕೊಡ್ಲಿಕ್ಕೋಸ್ಕರ ಅವನ ಮಾತು ಇನ್ನು ಮುಗ್ದಿಲ್ಲ. ವಸ್ತುತಃ ಇಂದ್ರಾವತಾರ, ಮನಸ್ಸಿನ ಅಭಿಮಾನಿ ಕೂಡ. ಅವನಿಗೆ ಮನಸ್ಸನ್ನು ನಿಗ್ರಹಿಸುವುದು ಕಷ್ಟ ಆದರೆ ನಮ್ಮಂಥವರ ಗತಿ ಏನು? ಎಲ್ಲರ ಮನಸ್ಸನ್ನು ನಿಯಂತ್ರಿಸಬಲ್ಲ ಬಹಳ ಸುಂದರವಾದ ಮಾತಿದೆ. ಯಾರು ನಿಜವಾಗಿ ಇಂದ್ರ ಅಥವಾ ದೊಡ್ಡವರು ಅಂತಂದ್ರೆ ಎಲ್ಲವನ್ನೂ ನಿಯಂತ್ರಿಸಿ ತಾನೂ ತನ್ನ ಎಲ್ಲವನ್ನು ನಿಯಂತ್ರಿಸಿಕೊಳ್ಳುವನಾದ್ರೆ ಆತ್ಮ ಅಂತರ್ಯಾಮಿ ಅಮೃತ ಅಂತ ಹೇಳಿ ಅವನ ಮನಸ್ಸನ್ನು ನಿಯಂತ್ರಿಸುವವರು ಯಾರು? ಚಕ್ಷುಷಶ್ಚಕ್ಷು ಶ್ರೋತ್ರಸ್ಯ ಶ್ರೋತ್ರಂ ಮನಸೋ ಮನೋಯತ್ ಸವೋ ಸವು ಪ್ರಾಣಸ್ಯ ಪ್ರಾಣಃ ಅನ್ನುವ ಸಾಲನ್ನು ಇಲ್ಲಿ ಇಟ್ಟುಕೊಂಡು ಹೇಳಿದ್ದು. ಮನೋಭಿಮಾನಿ ಅವನಿಗಿಂತ ಮೇಲೆ ಮುಕ್ಕಣ್ಣ ರುದ್ರದೇವ. ಶಿವನ ಅನುಗ್ರಹ ಇಲ್ಲದೆ ಮನಸ್ಸನ್ನು ಗೆಲ್ಲುವುದೇ ಅಸಾಧ್ಯ. ಹರ ನಮಗೆ ಒಲಿಬೇಕು ಅಂದ್ರೆ ಹರಿ ಕೂಡ ಒಲಿಲೇಬೇಕು. ಸುದುಷ್ಕರಂ ಅನ್ನುವ ಶಬ್ದವನ್ನು ಇಲ್ಲಿ ಬಳಸಿದ್ದು. ಹರಿ ಹರ ಇಬ್ಬರು ಒಲಿದ್ರೆ ಮಾತ್ರ ಸುಕರ, ಇಲ್ಲ ಅಂದ್ರೆ ಸುದುಷ್ಕರ.
ಸಾಧ್ಯವಿಲ್ಲದ್ದು, ಸರ್ವಥಾ ಸಾಧ್ಯವಿಲ್ಲದ್ದು ಅನ್ನುವ ಶಬ್ದದ ಬಳಕೆಯಲ್ಲಿ ತನ್ನ ಸ್ವಪ್ರಯತ್ನದಿಂದಲೇನೆ ಯಾರಾದರೂ ಮನುಷ್ಯ ತನ್ನ ಮನಸ್ಸನ್ನು ನಿಯಂತ್ರಿಸಿಕೊಂಡಿದ್ದಾನೆ ಅಂತ ಹೇಳಿದ್ರೆ ಅದು ಬಹಳ ದಿವಸ ಬಾಳಲ್ಲ ಅಂತ ಅರ್ಥ. ಅವನ ಕೈಗೆ ಬಂದ ಹಾಗೆ ಇರುತ್ತೆ, ಇನ್ನೆಲ್ಲೋ ಹೋಗಿ ಅವನನ್ನು ಬೀಳಿಸಿ ನಗ್ತಾ ನಿಂತಿರುತ್ತೆ. ಭಗವಂತನೂ ಒಲಿಬೇಕು, ಸ್ವಪ್ರಯತ್ನವೂ ಬೇಕು. ಇದು ಗೀತೆಯ ಖಚಿತವಾದ ಅಭಿಪ್ರಾಯ. ಅದಕ್ಕೆ ವಾಯೋರಿವ ಸುದುಷ್ಕರಂ ಅಂತ ಹೇಳಿತ್ತು. ಗಾಳಿಯನ್ನು ಗುದ್ದಿ ಸರಿ ಮಾಡ್ಲಿಕ್ಕಾಗತ್ತಾ? ಅದರ ಆಕೃತಿ ಸರಿ ಇಲ್ಲ ಅಂತ ಗಾಳಿ ಗುದ್ದಿ ಗುದ್ದಿ ಕೈಯೇ ನೋವು ಬರಬೇಕಷ್ಟೆ. ಗಾಳಿ ಏನು ಅವನ ಕೈ ವಶ ಆಗಲ್ಲ. ಬೊಗಸೆಯಲ್ಲಿ ಗಾಳಿಯನ್ನು ಹಿಡಿಯುವುದು, ಮುಷ್ಟಿಯಲ್ಲಿ ಅವನನ್ನ ಒಗ್ಗೂಡಿಸುವುದು, ಕೈಯಲ್ಲಿ ಗಾಳಿಯನ್ನೆಲ್ಲ ತಳ್ಳಿ ಒಂದು ಕಡೆಗೆ ರಾಶಿ ಹಾಕುವುದು, ಅಥವಾ ಏನಾದ್ರೂ ಒಂದು ಅಡ್ಡ ಇಟ್ಟು ಗಾಳಿ ಎಲ್ಲೂ ಹೋಗದ ಹಾಗೆ ತಡೆಯುವುದು. ನೀವು ಎಂಥ ಪದಾರ್ಥದಲ್ಲಿಯೂ ಗಾಳಿಯನ್ನಿಟ್ಟರು, ಈಗ ಬಲೂನ್ ಎಲ್ಲ ನೀವು ದಿನ ನೋಡಿ ಬಿಟ್ಟು ಅದ್ರಲ್ಲಿ ಒಂದು ಸಣ್ಣ ಎಡೆ ಸಿಕ್ಕಿ ನೀವು ಎಷ್ಟು ಗಂಟು ಹಾಕಿದ್ರು ಎಲ್ಲೋ ಒಂದು ಕಡೆ ತನಗೆ ಜಾಗ ಹುಡುಕಿಕೊಂಡು ವ್ಯಯ ಮಾಡಿ ಬಿಡುತ್ತೆ ಪರಿಸರವನ್ನು. ಹತ್ತಾರು ದಿವಸಗಳಾದ್ಮೇಲೆ ತುಂಬಿದ್ದ ಬಲೂನ್ ನಿಧಾನಕ್ಕೆ ಪುಸುಕಲಾಗ್ಬಿಡುತ್ತೆ, ಅದನ್ನೇನು ಉಪಯೋಗಿಸ್ಲಿಕ್ಕಾಗಲ್ಲ. ಹಾಗೆ ಈ ಮನಸ್ಸನ್ನು ಕೂಡ ನಿಗ್ರಹಿಸಿದ್ದೇವೆ ಅಂತ ಅಂದುಕೊಳ್ಳುವಷ್ಟರಲ್ಲಿ ಅದು ಇನ್ನೊಂದು ದಿಕ್ಕನ್ನು ಸೇರಿರುತ್ತೆ, ಮತ್ತೊಂದು ಬದುಕನ್ನ ಪಡೆದಿರುತ್ತೆ. ಅರ್ಜುನ ಅದಕ್ಕೋಸ್ಕರನೇ ಸುದುಷ್ಕರಂ ಅನ್ನುವ ಶಬ್ದವನ್ನು ಬಳಸಿದ. ಹಾಗಾದ್ರೆ ಒಟ್ಟು ಪದ್ಯದ ಸಮಗ್ರ ಅರ್ಥ ಈ ಪದ್ಯದಲ್ಲಿ, ಹೇ ಕೃಷ್ಣ, ಮನಃ ಮನಸ್ಸು, ಚಂಚಲಂ ಹಿ ಚಪಲವೇ ತಾನೆ, ಪ್ರಮಾಥಿ ನಮ್ಮ ಶಕ್ತಿಯನ್ನೇ ದುರ್ಬಲಗೊಳಿಸಿ ಅಥವಾ ನಮ್ಮ ಶಕ್ತಿಗೆನೆ ಸವಾಲೊಡ್ಡಿ ಮಣಿಸ್ಲಿಕ್ಕಾಗದಂತೆ ಓಡುವಂಥದ್ದು ಅಥವಾ ನಮ್ಮನ್ನೇ ಮಣಿಸಿ ಹಾರಾಡುವಂಥದ್ದು.
ಬಲವತ್, ನಮಗಿಂತ ಅತ್ಯಂತ ಹೆಚ್ಚು ಬಲಿಷ್ಠ ಈ ಮನಸ್ಸು. ನಮ್ಮನ್ನೇ ಮಲಗಿಸತ್ತೆ, ನಮ್ಮೇಲೇನೆ ಕುಣಿಯತ್ತೆ. ದೃಢಂ ಹಿ, ಇದು ಯಾರನ್ನು ಒಲಿಸಿಕೊಳ್ಳುತ್ತೆ, ಇನ್ಯಾರನ್ನು ಬೆಳೆಸಿಕೊಳ್ಳುತ್ತೆ, ಇದೆಲ್ಲ ಇಲ್ಲ. ಯಾರು ಸಿಕ್ಕಿದ್ರು ಅವ್ರ ಮೇಲೆ ಗಟ್ಟಿಯಾಗಿ ದಾಳಿ ಮಾಡುತ್ತೆ. ಅಂಥ ಮನಸ್ಸಿನ ನಿಗ್ರಹಂ, ತಡೆಯೊಡ್ಡುವಿಕೆಯನ್ನು, ವಾಯೋಹೋ ಗಾಳಿಯ, ನಿಗ್ರಹಂ ಇವ ತಡೆಗಟ್ಟುವುದು ಅನ್ನುವುದು ಹೇಗೋ ಹಾಗೆ ಸುದುಷ್ಕರಂ ಸರ್ವಥಾ ಅಸಾಧ್ಯವನ್ನಾಗಿ ಅಹಂ ನಾನು ಮನ್ಯೆ ತಿಳಿಯುತ್ತೇನೆ ಅಂತ ಒಟ್ಟು ಪದ್ಯದ ಭಾವ. ಇದಕ್ಕೆ ಪ್ರತ್ಯುತ್ತರ ಭಗವಂತನದ್ದು ಸುಂದರವಾದ ನಿರೂಪಣೆ. ಶ್ರೀ ಭಗವಾನುವಾಚ ಅಸಂಶಯಂ ಮಹಾಬಾಹೋ ಮನೋ ದುರ್ನಿಗ್ರಹಂ ಚಲಂ ಅಭ್ಯಾಸೇನ ತು ಕೌಂತೇಯ ವೈರಾಗ್ಯೇಣ ಚ ಗೃಹ್ಯತೆ. ನೋಡಿ, ಪ್ರಶ್ನೆ ಕೇಳಿದ ತಕ್ಷಣ ಪ್ರಶ್ನೆನೇ ಸರಿ ಇಲ್ಲ ಅಂದ್ಬಿಟ್ರೆ ನೀವು ಕೊಟ್ಟ ಉತ್ತರವೂ ಕೂಡ ಪರಿಗಣನೆಗೆ ಬಾರದೆ ಹೋದಿತು. ಕೆಲವೊಮ್ಮೆ ಎಡವಟ್ಟಿರುತ್ತೆ, ಅವ್ಯವಸ್ಥೆ ಇರುತ್ತೆ. ಆದ್ರೆ ಅದರ ಉದ್ದೇಶ ಏನೋ ಪ್ರಾಮಾಣಿಕವಾಗಿರುತ್ತೆ, ಅಥವಾ ಅದನ್ನ ತಿಳಿದ ಮೇಲೆ ಅವರಿಗೆ ಯಥಾರ್ಥವಾದ ಅರಿವು ಉಂಟಾಗುತ್ತೆ ಎನ್ನುವ ಪ್ರಜ್ಞೆ ಇದ್ದಾಗ ಅದರಲ್ಲಿ ಏನಾದ್ರೂ ದೋಷ ಇದ್ರೂ ಕೂಡ ಮೊದಲು ಎಕ್ಸೆಪ್ಟ್ ಮಾಡಬೇಕು. ಅವ್ರು ಎಕ್ಸ್ಪೆಕ್ಟ್ ಮಾಡೋದೇ ಅದನ್ನ. ನಮ್ಮ ಪ್ರಶ್ನೆ ಬಹಳ ಚೆನ್ನಾಗಿದೆ ಅಂತ ಗುರುಗಳು ಹೇಳಿಬಿಟ್ರೆ ನಾನು ಇನ್ನೂ ಕೆಲವು ಪ್ರಶ್ನೆ ಕೇಳಬೇಕು ಅಂತ ತಲೆಯಲ್ಲಿರುತ್ತೆ. ನಾವು ಪ್ರಶ್ನೆ ಕೇಳುವ ಮೊದಲೇನೆ ಅಥವಾ ಕೇಳ್ತಾ ಇರ್ಬೇಕಾದ್ರೇನೆ ಅದರಲ್ಲಿ ಲೋಪದೋಷ ಇದೆ, ಪ್ರಶ್ನೆನೇ ಸರಿ ಇಲ್ಲ, ಯಾರು ಹೇಳಿದ ಪ್ರಶ್ನೆ ಕೇಳಲಿಕ್ಕೆ, ಪ್ರಶ್ನೆ ಕೇಳಿದ್ರೆ ಎಲ್ಲ ಸರಿ ಹೋಗುತ್ತಾ ಅಂತ ಉತ್ತರವನ್ನು ಕೊಡುವುದರ ಬದಲು ಬರೀ ಪ್ರಶ್ನೆಯಲ್ಲೇ ಸುತ್ತಾಡಿಸಿದ್ರೆ ಶಿಷ್ಯ ಸತ್ತು ಹೋಗ್ತಾನೆ ಅಥವಾ ಸೋತು ಹೋಗ್ತಾನೆ. ಆದ್ರೆ ಕೃಷ್ಣ ಆ ಪ್ರಶ್ನೆಯ ರೂಪಕ್ಕೆ ಒಂದಿಷ್ಟು ಕೆತ್ತನೆ ಮಾಡಿ ಹೇಳ್ತಾನೆ, ಪ್ರಶ್ನೆ ಕೇಳಬೇಕಾದ್ದು ಕೂಡ ಹೀಗೆ ಅಂತ. ನೀನ್ ಕೇಳಿದ್ ಅಂದ್ರೆ ಮೊದಲು ಒಪ್ಪಿಕೊಂಡು ಹೊಗಳುದು, ನೀನ್ ಕೇಳಿದ ಪ್ರಶ್ನೆ ತುಂಬಾ ಅದ್ಭುತ ಅಂತ. ಆದ್ರೆ ಆ ತರ ಹೊಗಳುವುದನ್ನ ಕೃಷ್ಣ ಇಷ್ಟಪಡಲ್ಲ. ನೀನ್ ತುಂಬಾ ಚೆನ್ನಾಗಿ ಪ್ರಶ್ನೆ ಕೇಳ್ದಿ ಅಂತ ಹೇಳಲ್ಲ. ಅವನು ಹೇಳೋ ರೀತಿ ಚೆನ್ನಾಗಿದೆ. ಅಸಂಶಯ, ನೀನ್ ಹೇಳಿದ್ರಲ್ಲಿ ಸಂದೇಹವೇ ಇಲ್ಲ. ಮನೋ ದುರ್ನಿಗ್ರಹಂ ಚಲಂ ಶಬ್ದವನ್ನು ಗಮನಿಸಿ. ಹಿಂದೆ ಸುದುಷ್ಕರಂ ಅಂತಿತ್ತು, ಈಗ ಅಲ್ಲಿ ಚಂಚಲ ಅಂತಿತ್ತು, ಇಲ್ಲಿ ಛಲ ಅಂತ ಬಳಸಿದ್ರು. ಸತ್ಯಂ ಅಸಂಶಯಂ ಚಲಂ ಮನಃ ಅಸಂಶಯಂ ದುರ್ನಿಗ್ರಹಂ. ದುರ್ನಿಗ್ರಹಂ ಅಂದ್ರೆ ಸುದುಷ್ಕರಂ ಅನ್ನೋಷ್ಟು ಅವ್ಯವಸ್ಥೆ ಅಲ್ಲ. ದುರ್ನಿಗ್ರಹಂ ಅಂದ್ರೆ ನಿಗ್ರಹಿಸ್ಲಿಕ್ಕೆ ನೇರವಾಗಿ ಸಾಧ್ಯ ಆಗದೆ ಇರ್ಬೋದು. ಆದ್ರೆ ದುರ್ನಿಗ್ರಹಂ ಆಗುದೇ ಇಲ್ಲ ಅಂತಲ್ಲ, ಸ್ವಲ್ಪ ದುಸ್ಸಾಧ್ಯ. ಚಂಚಲಂ ಅಂತ ಕೃಷ್ಣ ಅರ್ಜುನ ಹೇಳಿದ್ದ. ಚಂ ಅನ್ನೋದನ್ನು ತೆಗೆಸಿದ ಕೃಷ್ಣ. ಚಲಂ ಹೌದು, ಚಪಲ ಅನ್ನೋದು ಕರೆಕ್ಟು, ಕೂಡ್ಲೆ ಹಿಡಿತಕ್ ಸಿಗುದಿಲ್ಲ ಮನಸ್ಸು ಅನ್ನೋದು ಕರೆಕ್ಟು. ಆದ್ರೆ ನೀನ್ ಹೇಳಿದ್ದು ಪೂರ ಸತ್ಯ ಅಲ್ಲ. ಚಂಚಲ ಆಗಿದ್ರೆ ಸುದುಷ್ಕರ ಆಗಿದ್ರೆ ನಾನು ಕೂಡ ಅಡ್ವೈಸ್ ಮಾಡ್ಲಿಕ್ಕೆ ಬರ್ತಿರ್ಲಿಲ್ಲ. ನಾನ್ ಮಾತಾಡ್ತಾ ಇದ್ದೇನೆ ಅಂದ್ರೆ ನಂಗೆ ಅದರ ಸ್ಪಷ್ಟ ಪರಿಕಲ್ಪನೆ ಇದೆ. ನೀನ್ ಹೇಳಿದ ಹಾಗೆ ಅದರಲ್ಲಿ ಸಂದೇಹವೇ ಇಲ್ಲ. ಮನಸ್ಸು ಚಪಲ, ಆದ್ರೆ ಚಂಚಲ ಅಲ್ಲ. ಮನಸ್ಸು ಸುದುಷ್ಕರ, ಆದ್ರೆ ದುರ್ನಿಗ್ರಹ ಅಲ್ಲ. ದುರ್ನಿಗ್ರಹ ಅಂದ್ರೆ ನಿಗ್ರಹಿಸ್ಲಿಕ್ಕೆ ಸ್ವಲ್ಪ ಕಷ್ಟ ಅಂತ, ಅದು ಸಾಧ್ಯವೇ ಇಲ್ಲ ಅನ್ನೋ ಮಾತಲ್ಲಿ ಹೇಳಿತು. ಇಲ್ಲಿ ಮನಃ ದುರ್ನಿಗ್ರಹ, ಸ್ವಲ್ಪ ಕಷ್ಟ ಪಡಬೇಕಾಗುತ್ತೆ. ನಿಗ್ರಹ ಅನ್ನೋದು ಸುಲಭದ ಮಾತಲ್ಲ ಅನ್ನೋದನ್ನು ನಾನು ಒಪ್ಕೊಂಡಿದ್ದೇನೆ. ಅಭ್ಯಾಸೇನತು ಕೌಂತೇಯ ವೈರಾಗ್ಯೇಣ ಚ ಗೃಹ್ಯತೆ. ಹೇ ಕೌಂತೇಯ, ಅಭ್ಯಾಸೇನತು ಗೃಹ್ಯತೆ ವೈರಾಗ್ಯೇಣ ಚ ಗೃಹ್ಯತೆ. ಮನಃ ಕಥಂ ಗೃಹ್ಯತೆ? ಅಭ್ಯಾಸೇನ ಗೃಹ್ಯತೆ. ಪುನಃ ಕಥಂ ಗೃಹ್ಯತೆ? ವೈರಾಗ್ಯೇಣ ಗೃಹ್ಯತೆ. ಏನಂಗಂದ್ರೆ ಅಭ್ಯಾಸ ಅಂದ್ರೇನು, ವೈರಾಗ್ಯ ಅಂದ್ರೇನು? ಶಬ್ದಗಳೆಲ್ಲ ಬಾರಿ ನಾವು ಕೇಳಿದೀವಿ, ವೈರಾಗ್ಯ ವೈರಾಗ್ಯ ವೈರಾಗ್ಯ. ಏನ್ ಹಾಗಂದ್ರೆ ಊಟ ತಿನ್ನುದಿಲ್ಲ, ಇನ್ನೇನೇನು ಹೊಟ್ಟೆ ಹಸಿವಾಯ್ತು ಅಂತ ತಯಾರು ಮಾಡಿಟ್ಟದ್ದಂತ ತಿನ್ನುದಿಲ್ಲ, ತಯಾರು ಮಾಡಿಟ್ಟುಕೊಂಡೇ ಮಾಡಿಯೇ ಮಾಡಿಕೊಂಡೇ ತಿಂತೇನೆ ಅಂತ ಒಬ್ಬ ಅದನ್ನು ನಿತ್ಯ ಅಭ್ಯಾಸ ಮಾಡಿದ್ರೆ ನಮಗೇನು ಅಂದ್ರೆ ಬಾಯಿ ರುಚಿಗೋಸ್ಕರ ನಮ್ಮ ಸಂಪತ್ತೆಲ್ಲ ಬರೀ ಕೊಂಡುಕೊಂಡು ತಿನ್ನೋದ್ರಲ್ಲೇ ಮುಗಿದೋಗುತ್ತೆ. ಕೊಂಡು ತಿಂದಿದ್ದು ಹೊಟ್ಟೆಯಲ್ಲಿ ಕರಗಿ ಅದು ಏನಾಗುತ್ತೆ ಗೊತ್ತಿಲ್ಲ, ಉಳಿದಿದ್ದಂತೂ ಮಲವಾಗಿ ಅನಾಯಾಸವಾಗಿ ಹೊರಟು ಹೋಗುತ್ತೆ. ಇದು ನಿಧಾನಕ್ಕೆ ಮನಸ್ಸು ತನ್ನ ನಿಜವಾದ ಗುರಿಯಿಂದ ಬದಲಾಯಿತು.
ಅಭ್ಯಾಸ ದಿಕ್ಕು ತಪ್ಪಿತು. ದಿಕ್ಕು ತಪ್ಪಿದಾಗ ಪ್ರತಿ ಸರ್ತಿಯೂ ಕೂಡ ಅವ್ಯವಸ್ಥೆ ಉಂಟಾಗುತ್ತೆ. ಮತ್ತೆ ಮತ್ತೆ ಸೋಲಿನ ಪುಕಾರುಗಳು ಕಿವಿಯಲ್ಲಿ ಹುಯಿಗುಡ್ಲಿಕ್ಕೆ ಶುರುವಾಗುತ್ತೆ. ಆದ್ರಿಂದ ಮಹಾಬಾಹು ಅಂತ ಸಂಬೋಧಿಸಿದ. ನೋಡಿ, ಆ ಶಬ್ದ ಮತ್ತೆ ಮಹಾಬಾಹು ಅಂತ ಹೇಳುದ್ರ ಮೂಲಕ ಉದ್ದನೆಯ ತೋಳಿನವನೇ ಅಂದ್ರೆ ಪ್ರಯತ್ನಶೀಲನೆ, ಅಂದ್ರೆ ಹಿಡಿದ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗುವವನೇ. ಅಸಂಶಯ ಮಹಾಬಾಹು, ನೀನ್ ಹೇಳಿದ ಸತ್ಯ, ಆದ್ರೆ ಮನೋ ದುರ್ನಿಗ್ರಹಂ ಚಲಂ, ಮನಸ್ಸು ನಿಗ್ರಹಕ್ಕೆ ಬರದ ಒಂದು ವಿಶಿಷ್ಟವಾದ ಶಕ್ತಿ. ಅದಕ್ಕೆ ಸರಿಯಾದ ದಾರಿ ತೋರಿಸಿದ್ರೆ ಅದು ಹೋಗುವ ವೇಗಕ್ಕೆ ನಾವು ಹಿಂಬಾಲಿಸ್ಲಿಕ್ಕೆ ಕಷ್ಟ ಉಂಟು. ಅಭ್ಯಾಸ ಏನು ಕೌಂತೇಯ ವೈರಾಗ್ಯನು ಗೃಹ್ಯತೆ. ಆಚಾರ್ಯರು ಎರಡೇ ಎರಡು ಸಾಲು ವ್ಯಾಸಯೋಗ ಅಂತ ಒಂದು ಕೃತಿಯಿಂದ ಆಚಾರ್ಯರ ಮಾತು ಬಂದಿದೆ. ಅಂದ್ರೆ ಕೃಷ್ಣ ಹೇಳಿದ ಮಾತಿಗೆ ಪೂರಕವಾದ ವಿವರಣೆ. ಅಲ್ಲಿ ಮನಸಶ್ಚಂಚಲತ್ವಾಧಿ ಸ್ಥಿತಿರ್ಯೋಗಸ್ಯ ವೈ ಸ್ಥಿರಾ ವಿನಾಭ್ಯಾಸಾನ್ನ ಶಕ್ಯಾ ಸ್ಯಾತ್ ವೈರಾಗ್ಯಾದ್ವಾನ ಸಂಶಯ. ಅಲ್ಲೇ ಇದೆ, ಯಾಕೆಲ್ಲ ಓಡ್ತೀರಿ? ಅಲ್ಲೇ ಅಲ್ಲೇ ಇದೆ. ಇತಿ ವ್ಯಾಸಯೋಗೇ. ಇದು ಬಹಳ ಸರಳವಾದ ಮಾತು, ಹಿಂದೆ ಹೇಳಿದ ಮಾತಿಗೆ ಪೂರಕವಾದ ಮಾತು. ಮನಸ್ಸು ಅತ್ಯಂತ ಚಂಚಲವಾದ್ದರಿಂದ ಯೋಗಕ್ಕೆ ಸ್ಥಿರವಾದ ನಿಲುವು ಬರುವುದು ಅಭ್ಯಾಸದಿಂದ. ಕೂತ್ಕೊಳ್ಳಿಕ್ಕೆ ಅಭ್ಯಾಸ ಆಗ್ಬೇಕು. ಅದು ನೆಲದಲ್ಲಿ ಕೈಕಾಲು ಮಡಚಿ ಕೂತ್ಕೊಳ್ಳೋದು ಅಭ್ಯಾಸ ಮಾಡಲೇಬೇಕು. ಕೂತ್ರೆ ಯಾವಾಗಪ್ಪ ಹೇಳ್ತೇನೆ ಅನ್ನೋ ಹಾಗಿರ್ಬಾರ್ದು. ಕೂತ್ರೆ ಎಷ್ಟೊತ್ತು ಕೂತ್ರು ನಮಗೆ ಕೂತಿದ್ದೇನೆ ಅನ್ನೋದ್ರ ಬಗ್ಗೆ ಕಿರಿಕಿರಿ ಬರಬಾರ್ದು ಮನಸ್ಸಿಗೆ. ಕೂತಿದ್ದೇನೆ ಅಂದ್ರೆ ಆ ಯಾವ ಕೆಲಸಕ್ಕೋಸ್ಕರ ಕೂತಿದ್ದೇವೋ ಅದರ ಬಗ್ಗೆ ಪ್ಲೆಸೆಂಟ್ ಆಗಿರ್ಬೇಕು ಮನಸ್ಸು, ಹಿತವಾಗಿರ್ಬೇಕು. ಅದು ಸ್ಥಿರವಾದ ನಿಲುವು ಅಭ್ಯಾಸದಿಂದ ಬರುತ್ತೆ. ಅದು ಅಭ್ಯಾಸ ಆದ್ರೆ ಉಳಿದದ್ರ ಬಗ್ಗೆ ವೈರಾಗ್ಯದಿಂದಾಗಿ ಬೇಕಾದಷ್ಟು ರೀತಿಯಲ್ಲಿ ಅವನು ಗೆಲುವನ್ನು ಸಾಧಿಸ್ತಾನೆ. ವೈರಾಗ್ಯದಿಂದ ಬಿಟ್ಟು ಅಭ್ಯಾಸವನ್ನ ಮರೆತು ನಾವೇನೋ ಸಾಧಿಸ್ತೀವಿ ಅಂತಂದ್ರೆ ಏನು ಮಾಡ್ಲಿಕ್ಕಾಗುದಿಲ್ಲ. ಮನಸ್ಸು ನಮ್ಮನ್ನೇ ಗೆಲ್ಲತ್ತೆ ಹೊರತು ನಾವು ಮನಸ್ಸನ್ನ ಗೆಲ್ಲಿಕ್ಕಾಗುದಿಲ್ಲ. ಹಾಗಾಗಿ ಇಷ್ಟು ಸ್ಪಷ್ಟವಾಗಿ ಬಿಡಿಸಿ ಹೇಳಿದ ಮೇಲೆ ಅದಕ್ಕೆ ಉಪಾಯ ಗೊತ್ತಾಯ್ತು. ಅಭ್ಯಾಸ ಬೇಕು, ಮತ್ತೆ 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 ರೆಗ್ಯುಲಾರಿಟಿ.
ಗುರುರಾಜ್.
ಸುಖದ ಸುಖದನ್ನ ಪಾಠ ಕೇಳ್ತಾ ಇದ್ದಾನ? ಸರಿ. ಯಾವುದೇ ವ್ಯವಸ್ಥೆಯ ಒಳಗೆ ಕೆಲವು ಶಿಸ್ತು ಇಲ್ಲದೆ ಹೋದ್ರೆ ಆ ಸಮರ್ಪಕವಾದ ಶಕ್ತಿಯು ಕೂಡ ಸರಿಯಾದ ಪ್ರಾಪರ್ ಚಾನೆಲ್ ಇಲ್ಲದೆ ಇದ್ರೆ ಅದು ಸೋರಿ ವ್ಯರ್ಥವಾಗುವ ಸಾಧ್ಯತೆಗಳೇ ಹೆಚ್ಚು. ಆದ್ರಿಂದ ಮನಸ್ಸಿಗೆ ಒಂದು ರೂಢಿ, ಒಂದು ಅಭ್ಯಾಸ, ಗುರುವಾರ ಗುರುವಾರ ರಾಘವೇಂದ್ರ ಗುರುಗಳ ಸ್ಥಳಕ್ಕೆ ಹೋಗಿ ನಾವು ತಲೆ ಮಣಿದು ಬರ್ತೇವೆ, ಅಥವಾ ನಮ್ಮ ಮನೆಯ ಹತ್ತಿರ ಆಂಜನೇಯನ ದೇವಸ್ಥಾನನೋ, ಶ್ರೀನಿವಾಸನ ದೇವಸ್ಥಾನನೋ, ದುರ್ಗಾ ದೇವಸ್ಥಾನನೋ, ಗಣಪತಿ ದೇವಸ್ಥಾನ, ಯಾವುದೇ ಇರ್ಲಿ ಮನೆಯ ಹತ್ರ ಇದ್ರೆ ಹೋಗಿ ಬರ್ತಾ ಇರ್ಬೇಕು. ಅಲ್ಲಿ ಏನು ಮಾಡೋದ್ ಬೇಡ, ಅಲ್ಲಿದ್ದೇನು ನೋಡೋದ್ ಬೇಡ, ನಮ್ಗದು ಹಿಡಿಸ್ಲಿಲ್ಲ ಅಂದ್ರೆ ಸನ್ನಿಧಾನವನ್ನು ಮಾತ್ರ ಮನಸ್ಸಿನಲ್ಲಿ ಇಟ್ಟು ಸ್ವಲ್ಪ ಕಾಲ ಕಳೆದು ಬರುವಂತಹ ಒಂದು ವ್ಯವಸ್ಥೆ ಇದ್ರೆ ಆ ದೇವಸ್ಥಾನದ ಎನರ್ಜಿ ನಮ್ಮ ಮನೆಗೆ ಹಂಚಿ ಬರುತ್ತೆ. ಹಾಗೆ ಹಂಚಿ ಬಂದಾಗ ನಮಗೆ ಉಳಿದದ್ ಯಾಕೆ ಬೇಡ ಅನ್ನೋದನ್ನ ನಿರ್ಧರಿಸ್ಲಿಕ್ಕೆ ಮನಸ್ಸಿಗೆ ಶಕ್ತಿ ಸಿಗುತ್ತೆ. ಇಲ್ಲ ಅಂದ್ರೆ ಯಾಕೆ ಬೇರೆದ್ ಬೇಡ ಅನ್ನೋದಕ್ಕೆ ನಮ್ಮ ಹತ್ರ ಪ್ರಶ್ನೆಗೆ ಉತ್ತರನೇ ಸಿಗಲ್ಲ. ಅದಕ್ಕೋಸ್ಕರ ಕೃಷ್ಣ ಅವನನ್ನ ಮಹಾಬಾಹೋ ಅಂದ, ಉದ್ದನೆಯ ತೋಳಿನವ ಅಂತ. ಏನ್ ಅದನ್ನು ಹೇಳುವುದಕ್ಕೆ ಇಲ್ಲಿ ಪ್ರಸಂಗ ಏನು? ಒಂದು ಕೆಲಸ ಮಾಡ್ಬೇಕು ಅಂದ್ರೆ ನಿನ್ಗೆ ಆಗತ್ತೆ ಬಿಡು, ನಿನಗೆ ಆ ಸಾಮರ್ಥ್ಯ ಇದೆ ಅಂತ ನಾವು ಹೇಳುವಾಗ ಯಾವ್ದಾದ್ರೂ ಒಂದು ವಿಶೇಷವಾದ ಶಬ್ದವನ್ನು ಬಳಸ್ತೇವೆ. ಹಾಗೆ ಇಲ್ಲಿ ಭಗವತಃ ಬಾಹು ಯಸ್ಯ ಸಹ, ಯಾಕೆಂದ್ರೆ ಇವನು ಕ್ಷತ್ರಿಯ, ದೇವರ ಬಾಹುವಿನಿಂದಲೇ ಹುಟ್ಟಿದವನಾದ್ರಿಂದಾಗಿ ಬಾಹುರಾಜನ್ಯ ಕೃತಃ ಅಂತ. ಮಹಾನ್ ಬಾಹು ಯಸ್ಯ ಸಹ, ಮಹತಃ ಬಾಹು, ದೊಡ್ಡವನ ಬಾಹುವಿನಲ್ಲಿ ಇರುವವನು ಅಂದ್ರೆ ಕ್ಷತ್ರಿಯನಾಗಿ ಹುಟ್ಟಿದವನು ಅಂತ ಅರ್ಥ. ಅದರಿಂದಾಗಿ ಮಹಾಬಾಹೋ, ಓ ಮಹಾಕ್ಷತ್ರಿಯನೇ, ಜಗತ್ ಗೆಲ್ಲುವವನು ನೀನು ಮನಸ್ಸನ್ನು ಗೆಲ್ಲಿಲ್ಲ ಅಂದ್ರೆ ಏನಪ್ಪಾ ಅನ್ನೋ ತರ, ದೇಹ ಎಷ್ಟೇ ಗಟ್ಟಿ ಇದ್ರೂ ಕೂಡ ಜಗತ್ತಿನಲ್ಲಿ ಅನೇಕ ವೀರರು ಗೆದ್ದದ್ದು ತೋಳಿನ ಬಲದಿಂದ ಅಲ್ಲ, ಜೊತೆಗೆ ಬೌದ್ಧಿಕ ಕಸರತ್ತಿನ ಸಹಾಯದಿಂದ. ಮನಸ್ಸನ್ನ ಗೆದೆಯದೆ ರಾವಣನು ಸೋತದ್ದಲ್ಲೇ. ಮನಸ್ಸು ಸಿಕ್ಕಾಪಟ್ಟೆ ಬಲಿಷ್ಠ, ದೇಹದಲ್ಲಿ ಏನೇ ದಾರ್ಢ್ಯವಾದ ರೂಪ ಸ್ಥಿತಿ ಇದ್ರೂ ಕೂಡ, ದೃಢತೆ ಇದ್ರೂ ಕೂಡ ಮನಸ್ಸು ದುರ್ಬಲವಾದರೆ ಅವನಿಗೆ ಅವನನ್ನು ಸೋಲಿಸುವುದೇನು ಕಷ್ಟ ಇಲ್ಲ. ತುಂಬಾ ಸುಂದರವಾದ ಸಂಗತಿ ಅದು. ಆದ್ರಿಂದಾಗಿ ನಮ್ಮ ದೇಹದ ಬಲಕ್ಕೆ ಯಾವುದೇ ರೀತಿಯ ವಿಶೇಷವಾದ ಸಾಮರ್ಥ್ಯ ಹೇಳಲಿಕ್ಕೆ ಬರುವುದಿಲ್ಲ. ಆಗುತ್ತೆ, ಮನಸ್ಸು ಸಹಕಾರ ಮಾಡಿದ್ರೆ ದೇಹಕ್ಕೆ ತುಂಬಾ ಚೆನ್ನಾಗಿ ಕೆಲಸ ಮಾಡ್ಲಿಕ್ಕೆ ಆಗುತ್ತೆ. ಆದ್ರೆ ಮನಸ್ಸು ದುರ್ಬಲವಾಗಿ ಬಿಟ್ರೆ ದೇಹಕ್ಕೆ ಎಷ್ಟು ಬಲ ಇದ್ರೂ ಕೂಡ ಅದು ಪೂರ್ಣ ಫಲವನ್ನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದಾಗಿ ಮನುಷ್ಯ ಆನೆಗಿಂತ ಎಷ್ಟು ಶಕ್ತಿಶಾಲಿ, ಲೆಕ್ಕಕ್ಕೆ ಇಲ್ಲ ಆನೆ ಮುಂದೆ. ಆದ್ರೆ ಅದನ್ನ ಸಣ್ಣ ಕರುವಿನಂತೆ ನಿಗ್ರಹಿಸಿ ತನಗೆ ಬೇಕಾದ ಕೆಲಸಗಳನ್ನ ಆನೆಯಿಂದ ಮಾಡಿಸಿಕೊಳ್ಳುವುದಿಲ್ವೇ? ಈಗ ಆನೆ ಬಳಕೆ ಎಲ್ಲ ಸ್ವಲ್ಪ ಕಮ್ಮಿ. ಹಿಂದೆ ಎಲ್ಲ ಈ ಬುಲ್ಡೋಜರು, JCBಗಳೆಲ್ಲ ಎಲ್ಲಿದ್ದು, ಆ ಸ್ಥಾನವನ್ನು ಆನೆಗಳೇ ಮಾಡ್ತಿದ್ದಿದ್ದು. ಆದರೆ ಆ ಪ್ರಕೃತಿಗೆ ಹಾನಿ ಆಗ್ತಿರ್ಲಿಲ್ಲ ಅಷ್ಟೇ. ಅನ್ಯಾಯದ ಸ್ವಾರ್ಥದ ಬೆಂಗಾವಲು ಇರ್ತಿರ್ಲಿಲ್ಲ ಅದಕ್ಕೆ. ದಿಗ್ಬಲಂ ಕ್ಷತ್ರಿಯ ಬಲಂ ಬ್ರಹ್ಮ ತೇಜೋ ಬಲಂ ಬಲಂ ಅಂತ ತನ್ನ ಕ್ಷಾತ್ರ ಬಲವನ್ನು ಕೂಡ ಬುದ್ಧ ಬಲ, ಬೌದ್ಧಿಕ ಬಲ ಇಲ್ಲದೆ ಇದ್ರೆ, ಮಂತ್ರದ ಬಲ ಇಲ್ಲದೆ ಇದ್ರೆ ಅದು ವ್ಯರ್ಥ ಅಂತ ತೇಜಸ್ಸಿಗೆ, ಬ್ರಹ್ಮ ತೇಜಸ್ಸಿಗೆ ಅಷ್ಟು ಮಹತ್ವ ಕೊಟ್ಟವನು ವಿಶ್ವಾಮಿತ್ರ. ಮಹತಾಪಿ ಬಲೇನ ಯೋಗೋ ದುಷ್ಪ್ರಾಪ ಏವಹಿ, ಹಿರಿದಾದ ದೇಹದ ಬಲದಿಂದಲೂ ಕೂಡ ಯಾವುದೇ ಯೋಗದ ಸಿದ್ಧಿ ಪಡೆಯುವುದು ಸಾಧ್ಯವಿಲ್ಲ. ಅದಕ್ಕೋಸ್ಕರ ಮಹಾಬಾಹೋ, ಮಹಾಪ್ರಯತ್ನಶೀಲನೇ, ಮಹಾಕ್ಷತ್ರಿಯನೇ, ಇನ್ನೊಬ್ಬರ ಕ್ಷತಾತತ್ರಾಯತೆ, ನೋವಿನಿಂದ ಪಾರುಗೊಳಿಸುವವನೇ, ನೀನೇ ನೊಂದು ಬೆಂದು ಕುಂದು ಕೊರತೆಗಳ ನಡುವೆ ಎಲ್ಲೋ ಸಂಧಿಗೆ ಸೇರಿಬಿಟ್ರೆ ನಿನ್ನನ್ನ ಹಿಂದಿನಿಂದ ಬಂದವರು ಅವರಿಗೆಲ್ಲಿದೆ ಸಂಧಿ? ಸಂಧಿಗಾಗುವಾಗ ಈ ಮಾತು ಬಂದಿದ್ದಿದ್ರೆ ಆವಾಗ ಬೇಡಪ್ಪ ನೀನು ಹೊರಡ್ಲೇ ಬೇಡ, ಇಲ್ಲಿಂದನೇ ಸೀದಾ ಉಪಪ್ಲಾವ್ಯದಿಂದ ವಾಪಸ್ ಹೊರಡು ಅಂತ ಹೇಳ್ಬೋದಿತ್ತು. ನೀನ್ ಹಾಗೆಲ್ಲ ಮಾತಾಡದೆ ಭಾರೀ ನೀನೊಂದು ವೀರ, ಜಗದೇಕ ಶೂರ, ನನ್ನನ್ನ ಎದುರಿಸಿ ಬದುಕೋರು ಯಾರು ಅಂತ, ಎದೆ ಕೊಡೋರು ಯಾರು ಅಂತೆಲ್ಲ ಪ್ರಶ್ನೆ ಕೇಳಿದವ. ಈಗ ಹೀಗೆ ಮುರುಟಿ ಕೂತ್ರೆ ಅಭ್ಯಾಸೇನತು ಕೌಂತೇಯ, ಮತ್ತೆ ಕೌಂತೆಯ ಶಬ್ದವನ್ನು ಬಳಸಿದ್ರು. ಮಹಾಯೋಗಿನಿಯವಳು, ನಿನಗೆ ಯೋಗದ ದಾರಿ ಕಷ್ಟ ಅಲ್ಲಪ್ಪ, ತಾಯಿಯಿಂದಲೇ ಅದರ ಅಭ್ಯಾಸ ಇದೆ. ಹಲ್ಲು ಕಚ್ಚಿ ಕಾಡಿನಲ್ಲಿ ನಿಮ್ಮನ್ನೆಲ್ಲ ಸಲಹುವ ಹೊತ್ತಿಗೆ ಕಷ್ಟಗಳನ್ನ ಒಳಗೆ ನುಂಗಿಕೊಂಡು ಬದುಕಿದ್ದಾಳೆ ಅವಳು. ಅದನ್ನು ಯೋಗವಾಗಿಸಿದ್ದಾಳೆ, ತಪಸ್ಸಾಗಿಸಿದ್ದಾಳೆ. ಬದುಕಿನ ಕಷ್ಟಗಳೆಲ್ಲ ಎಷ್ಟು ಬಂದ ಮೇಲೂ ಮತ್ತೆ ಪ್ರಾರ್ಥನೆ ಮಾಡಿದ್ದವಳು, ಕಷ್ಟಗಳೆಲ್ಲ ಮತ್ತೆ ಮತ್ತೆ ಬರಲಿ, ನಿನ್ನನ್ನ ನೋಡುವ ಯೋಗ ಸಿಗುವುದಾದ್ರೆ ಆ ಕಷ್ಟಗಳಿಗೇಕೆ ಬೇಡವೆನ್ನಲಿ ಅಂತ ದೃಢವಾಗಿ ಕೇಳಿದ ತಾಯಿ ಅವಳು. ಅಂತಹ ಕುಂತಿಯ ಪ್ರೀತಿಯ ಕುಡಿಯಲ್ವೇ ನೀನು? ಮನೋಬಲದ ಸಾಕಾರ ರೂಪ. ರಾಜ್ಯಭೋಗವನ್ನ ಬಿಟ್ಟು ಗಂಡನ ಜೊತೆಗೆ ಹದೆ ಹರೆಯದಲ್ಲೇ ತಪಸ್ಸಿನಂತೆ ಅವನು ತಪಸ್ವಿಯಂತೆ ಬದುಕ್ತಾನೆ ಎಂದಾಗ ತಾನು ಬ್ರಹ್ಮಚಾರಿಣಿಯಾಗಿಯೇ ಉಳಿದ್ಲು. ಮಕ್ಕಳನ್ನ ಪಡೆಯುವಾಗ ಅರ್ಜುನನ ನಂತರ ಪಾಂಡು ಮತ್ತೆ ಕೇಳಿದಾಗ ಸಾಕು, ಈ ಮಕ್ಕಳ ಹುಚ್ಚು ಇಲ್ಲಿಗೆ ಇನ್ನು ಹೆಚ್ಚಾಗುವುದು ಬೇಡ, ಸಾಮ್ರಾಜ್ಯವನ್ನೇರಿದಾಗ ನೋಡ್ಕೊಳ್ಳಿಕ್ಕೆ ಎಂತೆಂಥವ್ರು ಬೇಕು ಅನ್ನೋದಕ್ಕೆ ನೀನು ಧರ್ಮವನ್ನ ಪಡೆದಿ, ಬಲವನ್ನ ಪಡೆದಿ, ಅಭ್ಯಾಸದಿಂದ ಚೆನ್ನಾಗಿ ರಕ್ಷಣೆಗೆ ಬೇಕಿರುವಂತಹ ಶಕ್ತಿಯನ್ನ ಹೊಂದಿದಿ. ಇದು ಮೂರಾಯ್ತು, ಇನ್ನೇನು ಬೇಡ ಅಂತ ನಿಲ್ಲಿಸಿದ್ಲು. ರಾಜಮಾತೆಯಾಗಿ ಮೆರೆಯುವ ಸಂದರ್ಭದಲ್ಲೂ ಕೂಡ ಗಾಂಧಾರಿ ಮತ್ತು ಧೃತರಾಷ್ಟ್ರನ ಜೊತೆಗೆ ಕಾಡಲ್ಲಿ ತಾನೂ ತಪಗೈದು ಕಾಡ್ಗಿಚ್ಚಿನಲ್ಲಿ ಮರೆಯಾದ್ಲು. ಏ ಕೌಂತೇಯ, ಹೀಗೆ ಬಂಡೆಗಲ್ಲಿನಂತೆ ಬದುಕಿದವಳ ಮಗನಾಗಿ ಐಸ್ಗಡ್ಡೆಯ ಹಾಗೆ ಕರಗಿ ಹೋಗ್ತೀಯಲ್ಲಪ್ಪ, ಸ್ವಲ್ಪ ಆದ್ರೂ ನಿನಗೆ ತಲೆ ನೆಟ್ಟಗಿದ್ಯಾ ಅಂತ ಕೌಂತೆಯ ಶಬ್ದದಿಂದ ಜೋಡಿಸ್ತಾನೆ. ಅದರಿಂದಾಗಿ ಮಹಾಬಾಹೋ, ಕೌಂತೇಯ ಅನ್ನುವ ಶಬ್ದಗಳು ಕೂಡ ಅತ್ಯಂತ ಅದ್ಭುತವಾದದ್ದು. ಮತ್ತೆ ಇನ್ನೊಂದು ವಿಶೇಷ, ದೇವತೆಗಳಲ್ಲಿ ಕ್ಷತ್ರಿಯ ಸ್ಥಾನದಲ್ಲೇ ಇಂದ್ರನೂ ಇರುವುದು. ಗರುಡ, ಶೇಷ, ರುದ್ರ, ವಾಯು ಇವರ ನಂತರ ಕ್ಷತ್ರ ದೇವತೆಗೆ ಸಂಬಂಧಪಟ್ಟವನು ಇಂದ್ರನೇ. ಇದನ್ನ ಕೃಷ್ಣ ನೆನಪಿಸ್ತಾನೆ. ನಿನ್ನ ಮೂಲ ರೂಪ ಇಂದ್ರ, ಮನಸ್ಸಿನ ಅಭಿಮಾನಿ ದೇವತೆ. ನಿನ್ನಮ್ಮ ಕುಂತಿ, ಅವಳು ಮನಸ್ಸನ್ನ ಗೆದ್ದ ಮಹಿಳೆ. ಆದ್ರಿಂದ ನಿನ್ನ ಮನಸ್ಸಿನ ಗೆಲುವನ್ನು ಸಂಪಾದಿಸ್ಲಿಕ್ಕೆ ನಿನಗೆ ತರಬೇತಿಯೇ ಬೇಕಿಲ್ಲ. ಇದು ನಿನ್ನ ಸಮಸ್ಯೆ ಅಲ್ಲ, ಲೋಕದ ಪ್ರತಿಯೊಬ್ಬ ಸಾಧಕನಿಗೂ ಸಮಸ್ಯೆ. ಹೊರಗಿನವರು ಏನೂ ತರಬೇತಿ ಕೊಟ್ಟು ಒಬ್ಬನನ್ನ ಬದುಕಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಮಗೆ ನಾವೇ ಥೆರಪಿ ಮಾಡ್ಕೊಂಡು ಬದುಕಬೇಕಾದದ್ದು ಇಲ್ಲಿ ದೊಡ್ಡ ಗಟ್ಟಿತನದ ದಾರಿ. ಯಾರು ಸಲಹೆ ಕೇಳಬಾರದು ಅಂತಲ್ಲ, ಆದ್ರೆ ಸಲಹೆನೇ ಕೇಳ್ತಾ ಇದ್ರೆ ಪಾಠನೇ ಕೇಳ್ತಾ ಇರುದು. ಪಾಠ ಕೇಳಿದ್ದನ್ನು ಓದ್ಲಿಕ್ಕೆ ಟೈಮು ಇಲ್ಲ, ಓದ್ಲಿಕ್ಕೆ ಪುರ್ಸೊತ್ತು ಇಲ್ಲ. ಹಾಗಿದ್ರು ನಾವು ಗಮನ ಕೊಡುವುದಿಲ್ಲ ಅಂದ್ರೆ ಅದು ಸುಮ್ಮನೆ ಶ್ರಮ. ಎಲ್ಲ ಮನುಷ್ಯರ ಸಮಸ್ಯೆಯನ್ನ ನಾನು ನಿನ್ನ ಜೊತೆಗಿಟ್ಟುಕೊಂಡು ಎಲ್ಲರಿಗೂ ಉತ್ತರ ಕೊಡ್ತಾ ಇದ್ದೇನೆ ಅಂದ್ರೆ ಅರ್ಜುನನ ಪ್ರಶ್ನೆಯನ್ನು, ಸಂದೇಹವನ್ನ ಒಪ್ಪಿಕೊಂಡು ಅಥವಾ ಅವನ ಅಸಹಾಯಕತೆಯನ್ನು ಒಪ್ಪಿಕೊಂಡು, ಇದು ಲೋಕದಲ್ಲಿ ಎಲ್ಲರಿಗೂ ಆಗುವ ಸಮಸ್ಯೆ, ಅದಕ್ಕೆ ಅಸಂಶಯಂ ಅಂತ ಹೇಳಿದ. ಆದರೆ ಗೆಲ್ಲಲಾಗದಷ್ಟು ಸುದುಷ್ಕರ ಅಲ್ಲ, ಗೆದಿಲಿಕ್ಕೆ ಸಾಧ್ಯ ಇದೆ ಅನ್ನುವ ಒಂದು ಆಶಾಭಾವವನ್ನು ಇಟ್ಟುಕೊಂಡು ದುರ್ನಿಗ್ರಹಂ ಚಲಂ ಅನ್ನುವ ಶಬ್ದದಿಂದ ಅವನಿಗೆ ಬಲ ತುಂಬಿದ. ಸಾತ್ವಿಕ ಸಾಧಕರು ಛಲವಂತರು, ತುಂಬಾ ಪ್ರಯಾಸಪಟ್ಟು ಗೆದೆಯಲಿಕ್ಕೆ ಕಷ್ಟಪಡ್ತಾರೆ. ದುಃಖೇನ ನಿಗೃಹೀತಂ ಶಕ್ಯಂ ದುರ್ನಿಗ್ರಹಂ, ದುಃಖೇನ ನಿಗೃಹೀತುಂ ಶಕ್ಯಂ. ಸುದುಷ್ಕರಂ ಅನ್ನೋದಕ್ಕೂ ದುರ್ನಿಗ್ರಹಂ ಅನ್ನೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಎತ್ತರಕ್ಕೆ ಏರುವ ಬಯಕೆ ಇಲ್ಲ, ಯೋಗ್ಯತೆ ಇಲ್ಲ. ಕೆಲವರಿಗೆ ಬಯಕೆ ಇರುತ್ತೆ, ಯೋಗ್ಯತೆ ಇರಲ್ಲ. ಕೆಲವರು ಯೋಗ್ಯತೆ ಇರುತ್ತೆ, ಬಯಕೆ ಇರಲ್ಲ. ಅಂಥವ್ರನ್ನ ನಾವು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅರ್ಜುನನ ಮಾತು ಕೃಷ್ಣನಿಗೆ ಒಪ್ಪಿಗೆ ಆಗಿತ್ತು ಅನ್ನುವ ಮಾತಿನಿಂದ ಅರ್ಜುನ ಕಿವಿ ಅರಳಿಸಿದ. ಓ, ಹಾಗಿದ್ರೆ ನನ್ನ ಮಾತು ಪೂರ್ತಿ ಸುಳ್ಳಾಗ್ಲಿಲ್ಲ, ಅದರಲ್ಲಿ ಸತ್ಯಾಂಶ ಇದೆ. ಅದರಿಂದಾಗಿ ನಾನಿನ್ನು ಸನ್ಯಾಸಕ್ಕೆ ಹೋಗುವುದರಲ್ಲಿ ಕೃಷ್ಣ ಯಾವ ರೀತಿಯಿಂದಲೂ ತಡೆಯಲ್ಲ ಅನ್ನುವ ನಿಶ್ಚಿತವಾದ ಬುದ್ಧಿಯಂತೆ ಮಾತನಾಡಿದ. ಅದಕ್ಕೋಸ್ಕರ ಅಭ್ಯಾಸ ಅನ್ನೋದು ಬಹಳ ಮುಖ್ಯ ಅಂದ್ರು. ಮತ್ತೆ ಮತ್ತೆ ಅದೇ ಕೆಲಸ ಮಾಡುವುದನ್ನ ಅಭ್ಯಾಸ ಅನ್ನೋದು. ತಿಳಿದು ಮಾಡಿದ್ರೆ ಆ ಅಭ್ಯಾಸಕ್ಕೂ ಅರ್ಥ ಬರುತ್ತೆ. ತಿಳಿಯದೆ ಸುಮ್ಮನೆ ಠಸ್ಸೆ ಒತ್ತಿದ ಹಾಗೆ ಮುದ್ರೆ ಆ ಶಾಯಿಯ ಪಾತ್ರೆಗೆ ಒತ್ತುದು, ಪೇಪರ್ನ ಮೇಲೆ ಮುದ್ರೆ ಬೀಳಿಸುವುದು, ಇದು ನಿರಂತರ ತಲೆನೇ ಕೆಡಿಸ್ಕೊಳ್ಳೋದೆ ಮಾಡ್ತಾ ಇರುವುದು ಅಂದ್ರೆ ಕೈನೋವು ಬರುತ್ತೆ ಅಷ್ಟೇ ಬಿಟ್ರೆ ಲಾಭ ಏನೂ ಇಲ್ಲ. ಆದ್ರೆ ಕೆಲಸ ಕರೆಕ್ಟಾಗಿ ಆಗ್ತಿದೆ ಅನ್ನುವ ಯೋಚನೆ ಹುಟ್ಟುವಂತೆ ಇರ್ಬೇಕು ನಮ್ಮ ಕೆಲಸ. ಅದರಿಂದಾಗಿ ಅಭ್ಯಾಸ ಬಹಳ ಮುಖ್ಯ ಅನ್ನೋದಕ್ಕೋಸ್ಕರ ಅಭ್ಯಾಸ ಎನ್ನುವುದು ಕೌಂತೇಯ. ನಿರಂತರ ಭಗವಂತನ ಮಹಿಮೆಯನ್ನು ಕೇಳು, ಮನಸ್ಸಿಗೆ ಅಭ್ಯಾಸ ಮಾಡಿಸು. ಆಸಕ್ತಿ ಇಲ್ಲದೇ ಇದ್ರೂ ಹೋಗಿ ಸ್ವಲ್ಪ ದಿವಸ ಕೂತ್ಕೋ ಅಂತ ಜಾಗಗಳಲ್ಲಿ, ಸ್ವಲ್ಪ ಹೊತ್ತು ಧ್ಯಾನದ ಅಭ್ಯಾಸ ಮಾಡಿಸು. ಅಭ್ಯಾಸ ಆಗ್ತಾ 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 ಅದು ಸ್ವಲ್ಪ ತಿಳುವಳಿಕೆ ಬೇಕು. ಪ್ರಾಣಾಯಾಮವನ್ನು ಕೇಳಿ ತಿಳ್ಕೊ.
ಕೂತ್ಕೊಂಡು ಏನ್ ಚಿಂತಿಸಿದ್ರೆ ಮನಸ್ಸಿಗೆ ಹಗುರ ಆಗುತ್ತೆ ಅಂತ, ಭಗವಂತನ ಯಾವ್ಯಾವ ಗುಣವನ್ನು ಚಿಂತಿಸಬಹುದು ಅಂತ ಆಲೋಚಿಸು. ತರಬೇತಿ ನಾವೇ ಕೊಡ್ಬೇಕು. ತರಬೇತಿ ಕೊಡ್ತೇವೆ ಅಂತ ಸಂಕಲ್ಪ ಮಾತ್ರ ಮಾಡಬಹುದು ಬೇರೆಯವರು. ಒಳಗಿನಿಂದ ತರಬೇತಿ ಕೊಡ್ಬೇಕಾದವರು ಬೇರೆಯವರ ಅಲ್ವೇ ಅಲ್ಲ, ನಾವೇ. ಅದರಿಂದಾಗಿ ಅಭ್ಯಾಸ ಅನ್ನೋದು ಬಹಳ ಮುಖ್ಯ. ಮನಸ್ಸು ತುಂಬಾ ಹಠಮಾರಿ, ಚಂಡಿ. ಅದನ್ನ ಪೂಸಿ ಕಷ್ಟಪಟ್ಟು ರಮಿಸಿ ಒಲಿಸಿ ಔಷಧ ಕೊಟ್ಟು ಈ